ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ನಾನು ನಿಮಗೆ ಈ Panchakarma ಚಿಕಿತ್ಸೆಗಳನ್ನು ಎಷ್ಟು ಸತಿ ನಾವು ತೆಗೆದುಕೊಳ್ಬೇಕು, ಅಥವಾ ಒಂದು ಸತಿ ತಗೋಬಿಟ್ರೆ ಈ ಲೈಫ್ ಟೈಮ್ ಇಮ್ಯುನಿಟಿ ಸಿಕ್ಕ ಹಾಗೆ ಆಗ್ಬಿಡತ್ತಾ, ಅಥವಾ ಪದೇ ಪದೇ ತೆಗೆದುಕೊಳ್ಬೇಕಾಗತ್ತಾ, ಎಷ್ಟು ದಿನಕ್ಕೊಮ್ಮೆ, ಎಷ್ಟು ವರ್ಷಕ್ಕೊಮ್ಮೆ, ಎಷ್ಟು ತಿಂಗಳಿಗೊಮ್ಮೆ ನಾವು ತೆಗೆದುಕೊಳ್ಬೇಕು ಅನ್ನೋವಂಥ ವಿಷಯದ ಕುರಿತು ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಬಂದಿದ್ದೀನಿ. ಹಾಗಾಗಿ ನೀವು ಕೂಡ Panchakarma ಚಿಕಿತ್ಸೆಯ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ, Panchakarma ಚಿಕಿತ್ಸೆಯ ಬಗ್ಗೆ ಮಾಹಿತಿ ಪಡ್ಕೊಳ್ಬೇಕು ಅಂತಂದರೆ ಈ ಒಂದು ವಿಡಿಯೋವನ್ನು ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನಮ್ಮ ಚಾನಲ್ನ ನೀವು ಮೊದಲನೇ ಸಾರಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಗ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನು Panchakarma ಚಿಕಿತ್ಸೆ ಏನಿದು? Panchakarma ಚಿಕಿತ್ಸೆ ಎಷ್ಟೊಂದು ಜನರಿಗೆ Panchakarma ಚಿಕಿತ್ಸೆ ಅಂದರೆ ಜಸ್ಟ್ ಒಂದು ಮಸಾಜ್ ಅಥವಾ ಶಿರೋಧಾರ ಏನೋ ಮಾಡ್ತಾರೆ, ಡಿಟಾಕ್ಸ್ ಮಾಡ್ತಾರೆ, ವೆಯ್ಟ್ ಲಾಸ್ ಮಾಡ್ತವೆ ಅನ್ನೋದು ಮಾತ್ರ ತಲೆಯಲ್ಲಿರುತ್ತೆ. ಬಟ್ ಅದರ ಹೊರತಾಗಿ Panchakarma ಚಿಕಿತ್ಸೆ ಅನ್ನೋದು ಒಂದು ಅಗಾಧವಾದಂತಹ ಸಮುದ್ರ ಇದ್ದ ಹಾಗೆ. ಹೇಗೆ ಆ ಒಂದು ಸಾಗರದ ಆಳ ಅಗಲವನ್ನು ನಾವು ಅಳೆದು ಹಾಕಲಿಕ್ಕೆ ಸಾಧ್ಯವಿಲ್ಲೋ ಅಥವಾ ಅದನ್ನು ನಾವು ಈಜಿ ಮುಗಿಸ್ಲಿಕ್ಕೆ ಸಾಧ್ಯವಿಲ್ಲೋ, ಅದೇ ರೀತಿ ಈ ಒಂದು Panchakarma ಚಿಕಿತ್ಸೆಯ ಒಂದು ಅನುಕೂಲಗಳು ಹಾಗೂ ಅದರಿಂದ ಆಗುವಂತಹ ಲಾಭಗಳನ್ನು ನಾವು ಲೆಕ್ಕ ಮಾಡಿ ಹೇಳಲು ಸಾಧ್ಯವೇ ಇಲ್ಲ. ಅಷ್ಟೊಂದು ಅಭೂತಪೂರ್ವವಾದಂತಹ ವಿಶಿಷ್ಟವಾದಂತಹ ಚಿಕಿತ್ಸೆಗಳಲ್ಲಿ ಒಂದು ಈ Panchakarma ಚಿಕಿತ್ಸೆ. Panchakarma ಚಿಕಿತ್ಸೆ ಅಂತ ಬಂದಾಗ ಅಲ್ಲಿ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತ ಮೋಕ್ಷಣ ಅನ್ನುವಂತಹ ಐದು ಮುಖ್ಯವಾದಂತಹ ಥೆರಪಿಗಳು ಬರುತ್ತೆ. ಅದರ ಜೊತೆಯಲ್ಲಿ ಉಪಕರ್ಮಗಳು. ಉಪಕರ್ಮಗಳು ಅಂತಂದ್ರೆ ಈ ಒಂದು ಮುಖ್ಯವಾದಂತಹ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತ ಮೋಕ್ಷಣಕ್ಕೆ ಪೂರಕವಾದಂತಹ ಥೆರಪಿಗಳು. ಅದರಲ್ಲಿ ಈ ಅಭ್ಯಂಗ, ಶಿರೋಧಾರ, ಲೇಪಗಳು, ಕಟಿಬಸ್ತಿ, ಶಿರೋಬಸ್ತಿ ಇಂಥದ್ದೆಲ್ಲವೂ ಕೂಡ ಸಪೋರ್ಟಿವ್ ಆಗಿ ಬರುವಂಥದ್ದು. ಬಟ್ ಮುಖ್ಯವಾದ ಥೆರಪಿಗಳು ಈ ಐದು ಚಿಕಿತ್ಸೆಗಳು ಮಾತ್ರವೇ ಆಗಿರುತ್ತೆ. ಹಾಗಿದ್ರೆ ಈ Panchakarma ಚಿಕಿತ್ಸೆ ಏನು ಮಾಡುತ್ತೆ? Panchakarma ಚಿಕಿತ್ಸೆಯನ್ನು ಸರಳವಾದ ಭಾಷೆಯಲ್ಲಿ ಹೇಳೋದಾದರೆ, ನಿಮ್ಮ ನಿಮ್ಮ ಗಾಡಿಗಳಿಗೆ ಈಗ ಹಲವಾರು ಎಲ್ಲರ ಹತ್ರ ಆಲ್ಮೋಸ್ಟ್ ಆಗಿ ಟೂ ವೀಲರ್ಸ್ ಅಥವಾ ಫೋರ್ ಫೋರ್ ವೀಲರ್ ಇದ್ದೇ ಇರುತ್ತೆ. ಸೊ ನಿಮ್ಮ ವಾಹನಗಳಿಗೆ ಹೇಗೆ ನೀವು ಸಮಯಕ್ಕೆ ಅಷ್ಟಷ್ಟು ಸಮಯಕ್ಕೆ ಅನುಗುಣವಾಗಿ ಸರ್ವಿಸಿಂಗನ್ನು ಮಾಡಿಸ್ತೀರೋ, ಅದೇ ರೀತಿಯಲ್ಲಿ ಈ ಒಂದು ದೇಹಕ್ಕೆ ಈ ದೇಹಕ್ಕೆ ಸರ್ವಿಸಿಂಗನ್ನು ಕೊಡುವಂಥದ್ದನ್ನು ನಾವು Panchakarma ಅಂತ ಹೇಳ್ಬೋದು. ಸೊ ಸರ್ವಿಸಿಂಗನ್ನು ನಾವು ಯಾವ್ಯಾವಾಗ ಮಾಡಿಸ್ತೀವಿ? ಒಂದು ನೋಡಿ, ಗಾಡಿಯ ಹಾಂ ಇಷ್ಟಿಷ್ಟು ಕಿಲೋಮೀಟರ್ ರನ್ ಆಗ್ತಾ ಇದ್ದ ಹಾಗೆ ನಮಗೆ ಕಾಲ್ ಬರುತ್ತೆ, ಓ ಮೇಡಮ್ ನಿಮ್ಮದು ಸರ್ವಿಸಿಂಗ್ ಬಾಕಿ ಇದೆ ಅಂತ. ಸೊ ನಾವು ಹೋಗಿ ಸರ್ವಿಸಿಂಗಿಗೆ ಕೊಟ್ಟು ಬರ್ತೀವಿ. ಅಥವಾ ಗಾಡಿ ಏನಾದರೂ ಮಧ್ಯೆ ಕೈ ಕೊಟ್ಟರೆ, ಮಧ್ಯೆ ಹಾಳಾದರೆ ಆಗ ನಾವು ಒಮ್ಮೆ ರಿಪೇರ್ ಮಾಡಿಸಿ ಸರ್ವಿಸಿಂಗ್ ಮಾಡಿಸಿ ಮತ್ತೆ ಪುನಃ ಬಳಸ್ತೀವಿ. ಯಾಕೆ ಯಾಕೆ ಅಂತಂದರೆ ನಮ್ಮ ಈ ಒಂದು ಗಾಡಿ ಅನ್ನುವಂಥದ್ದು ನಮ್ಮ ಟ್ರಾವೆಲ್ ಜರ್ನಿಯಲ್ಲಿ, ನಮ್ಮ ಈ ಒಂದು ಪಯಣದಲ್ಲಿ ನಮಗೆ ಮಧ್ಯೆ ಕೈ ಕೊಡಬಾರ್ದು, ಮಧ್ಯೆ ಅದು ಕೈ ಕಟ್ಟು ಕೆಟ್ಟು ನಿಲ್ಬಾರ್ದು ರೋಡಲ್ಲಿ. ಹಾಗೆ ಅಷ್ಟೇ ಅಲ್ಲದೆ ನಾವೆಲ್ಲಿ ನಮ್ಮ ಡೆಸ್ಟಿನೇಷನ್ ತನಕ ಹೋಗ್ಬೇಕಂತ ಅಂದ್ಕೊಂಡಿದ್ದೀವೋ ಆ ಡೆಸ್ಟಿನೇಷನನ್ನು ಸೇಫಾಗಿ ನಾವು ರೀಚ್ ಆಗೋ ಥರ ಆಗಬೇಕು ಅಂತ. ಅದೇ ರೀತಿಯಲ್ಲಿ ಈ Panchakarma ಅನ್ನೋದು ಹೇಗೆ ಹೆಲ್ಪ್ ಆಗುತ್ತೆ ಅಂತಂದರೆ, ಈ ಜೀವನ ಅನ್ನುವಂಥ ಪಯಣದಲ್ಲಿ ದಾರಿ ಮಧ್ಯೆ ಈ ದೇಹ ಅನ್ನುವಂಥ ಗಾಡಿ ನಮಗೆ ಕೈ ಕೊಡಬಾರ್ದು. ಅಷ್ಟೇ ಅಲ್ಲದೆ ನಾವು ಈ ಜೀವನದ ಒಂದು ಪರಮಾರ್ಥವಾದಂತಹ ನಮ್ಮ ಗುರಿ ಏನಿದೆ, ನಮ್ಮ ಉದ್ದೇಶ ಏನಿದೆ, ಆ ಉದ್ದೇಶವನ್ನು ನಾವು ತಲುಪುವ ತನಕ ಮಧ್ಯದಲ್ಲಿ ಈ ಗಾಡಿ ಕೆಟ್ಟು ನಿಲ್ಬಾರ್ದು ಅನ್ನೋ ಕಾರಣಕ್ಕೆ, ಮತ್ತು ಸೇಫಾಗಿ ನಮ್ಮನ್ನು ನಮ್ಮ ಉದ್ದೇಶದ ಒಂದು ಕಂಪ್ಲೀಷನ್ ತನಕ ನಮ್ಮನ್ನು ತೆಗೆದುಕೊಂಡು ಹೋಗಲಿಕ್ಕೆ ಈ ದೇಹ ಸಮರ್ಥವಾಗಿರಬೇಕು. ಹಾಗಾಗಿ Panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳುವಂಥದ್ದು. ಸೊ ರೋಗಿಗಳು ತೆಗೆದುಕೊಳ್ಬಹುದಾ, ಆರೋಗ್ಯವಂತರು ತೆಗೆದುಕೊಳ್ಬಹುದಾ? ಇಬ್ಬರೂ ತೆಗೆದುಕೊಳ್ಬಹುದು. ಗಾಡಿಯಲ್ಲಿ ನಾನು ಉದಾಹರಣೆ ಕೊಟ್ಟ ಹಾಗೆ ಗಾಡಿ ಹಾಳಾದ ನಂತರ ಕೂಡ ನಾವು ರಿಪೇರ್ ಆ್ಯಂಡ್ ಸರ್ವಿಸಿಂಗನ್ನು ಮಾಡಿಸ್ತೀವಿ. ಗಾಡಿ ಸರಿ ಇದ್ದಾಗ ಕೂಡ ಇಷ್ಟಿಷ್ಟು ಸಮಯಕ್ಕೆ ಇಷ್ಟು ಕಿಲೋಮೀಟರ್ಸ್ ಆದಮೇಲೆ ಅಂತ ನಾವು ಸರ್ವಿಸಿಂಗನ್ನು ಮಾಡಿಸ್ತೀವಿ. ಅದೇ ರೀತಿಯಲ್ಲಿ ನಮ್ಮ ದೇಹದಲ್ಲಿ ಕೂಡ ಆರೋಗ್ಯವಂತ ವ್ಯಕ್ತಿ ಕೂಡ Panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಬೋದು. ಈಗಾಗಲೇ ರೋಗಗಳಿಂದ ಬಳಲ್ತಾ ಇರುವಂಥ ವ್ಯಕ್ತಿ ಕೂಡ Panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಬೋದು. ಯಾವ ರೀತಿಯ ಚಿಕಿತ್ಸೆ, ಎಷ್ಟು ದಿನಗಳ ಕಾಲ, ಹೇಗೆ ತೆಗೆದುಕೊಳ್ಬೇಕು ಅನ್ನುವಂಥದ್ದು ವೈದ್ಯರ ಸಲಹೆಯ ಮೇರೆಗೆ ಅದು ನಿರ್ಧಾರ ಆಗತ್ತೆ. ಇಲ್ಲಿ ಏನಂತಂದ್ರೆ ಫಿಕ್ಸ್ಡ್ ಪ್ರೋಟೋಕಾಲ್ ಅಂತ ಇರಲ್ಲ. ಮೊದಲು ನಿಮ್ಮ ದೇಹವನ್ನ ವೈದ್ಯರು ಪರೀಕ್ಷೆ ಮಾಡಬೇಕು. ನಾಡಿ ಪರೀಕ್ಷೆ ಅಂತ ಇರುತ್ತೆ. ನಾಡಿ ಪರೀಕ್ಷೆಯನ್ನ ಮಾಡಿ, ನಾಡಿ ಪರೀಕ್ಷೆಯ ನಂತರದಲ್ಲಿ ನಿಮ್ಮ ದೇಹಕ್ಕೆ ಇಂತಿಂತಹ ಚಿಕಿತ್ಸೆಗಳ ಅಗತ್ಯ ಇರಬಹುದು, ಇಂತಹ ಚಿಕಿತ್ಸೆಗಳು ನಿಮಗೆ ಬೇಕಾಗಬಹುದು, ಇಷ್ಟು ದಿನಗಳ ಕಾಲ ಇದು ಬೇಕಾಗತ್ತೆ ಅನ್ನೋದನ್ನ ವೈದ್ಯರು ನಿಮಗೆ ಹೇಳ್ತಾರೆ. ಅದರ ನಂತರದಲ್ಲಿ ಚಿಕಿತ್ಸೆಯ ಡ್ಯೂರೇಷನ್ ಹಾಗೂ ಯಾವ ಯಾವ ಚಿಕಿತ್ಸೆಗಳು ಅನ್ನೋದು ನಿರ್ಧಾರ ಆಗುತ್ತೆ. ಯಾಕಂದ್ರೆ ನಿಮ್ ನಮ್ಮ ಪ್ರತಿಯೊಬ್ಬರ ಹೇಗೆ ನಮ್ಮ ಫಿಂಗರ್ ಪ್ರಿಂಟ್ ಬೇರೆ ಬೇರೆ ಆಗಿರುತ್ತೋ ಅದೇ ರೀತಿಯಲ್ಲಿ ನಮ್ಮೆಲ್ಲರ ದೇಹದ ಪ್ರಕೃತಿ ಕೂಡ ಬೇರೆ ಬೇರೆ ಆಗಿರುತ್ತೆ. ಒಬ್ಬರ ಪ್ರಕೃತಿ ಇದ್ದಂತೆ ಇನ್ನೊಬ್ಬರ ಪ್ರಕೃತಿ ಇರಲ್ಲ. ಸೊ ಈ ನಮ್ಮ ಪ್ರಕೃತಿಗೆ ಅನುಗುಣವಾಗಿ, ನಮಗಿರುವಂತಹ ರೋಗದ ಲಕ್ಷಣಗಳಿಗೆ ಅನುಗುಣವಾಗಿ ಅಥವಾ ನಮ್ಮಲ್ಲಿ ಉತ್ಪತ್ತಿ ಆಗ್ತಾ ಇರುವಂತಹ ರೋಗದ ಲಕ್ಷಣಗಳಿಗೆ ಅನುಸಾರವಾಗಿ ವೈದ್ಯರು ನಿಮಗೆ ಸಜೆಸ್ಟ್ ಮಾಡ್ತಾರೆ. ಆ ಪ್ರಕಾರ ನೀವು Panchakarma ಚಿಕಿತ್ಸೆಯನ್ನು ಕೆಲವರಲ್ಲಿ ಮೂರು ಮೂರು ತಿಂಗಳಿಗೊಮ್ಮೆ ಹೇಳ್ಬೋದು, ಕೆಲವರಲ್ಲಿ ಆರೆಂಟು ತಿಂಗಳಿಗೊಮ್ಮೆ ಹೇಳ್ಬೋದು, ಕೆಲವರಲ್ಲಿ ವರ್ಷಕ್ಕೊಮ್ಮೆ ಹೇಳ್ಬೋದು. ಅಂಥದ್ರಲ್ಲಿ ಆರೋಗ್ಯವಂತ ಇರುವಂಥ ವ್ಯಕ್ತಿ ಅಂತೂ ಹೇಗೆ ನಾವು ಇಷ್ಟು ಕಿಲೋಮೀಟರ್ ಆದ ತಕ್ಷಣ ಒಂದು ಸರ್ವಿಸಿಂಗ್ ಅಂತ ಹೇಳ್ತೀವಿ, ಹಾಗೆ ವರ್ಷಕ್ಕೊಮ್ಮೆ ಒಂದು ಹತ್ತು ದಿನಗಳ ಕಾಲ ನಮ್ಮ ಆರೋಗ್ಯಕ್ಕಾಗಿ ನಾವು Panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಯಾವತ್ತಿಗೂ ಒಳ್ಳೆಯದು. ಯಾಕಂತಂದರೆ ಈ ಒಂದು Panchakarma ಚಿಕಿತ್ಸೆಯಿಂದ ನಮ್ಮ ದೇಹ ಇನ್ನಷ್ಟು ಆರೋಗ್ಯವಾಗಿ ಇರಲಿಕ್ಕೆ ಸಹಾಯ ಆಗತ್ತೆ, ಇನ್ನಷ್ಟು ತನ್ನ ಕಾರ್ಯ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಹಾಯ ಆಗತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ದೇಹವನ್ನು ಗೌರವಿಸೋದನ್ನು ಕಲಿಬೇಕು, ನಮ್ಮ ದೇಹವನ್ನು ನಾವು ಚೆನ್ನಾಗಿ ನೋಡ್ಕೊಳ್ಬೇಕು. ಇದೊಂಥರ ಈಗ ಈ ದೇಹ ಅನ್ನುವಂಥದ್ದು ನಮ್ಮ ಒಂದು ಎಂಪ್ಲಾಯ್ ಇದ್ದ ಹಾಗೆ, ಇಲ್ಲಿ ಆತ್ಮವೇ ಅಧಿಪತಿ. ಈ ಆತ್ಮ ಅನ್ನುವಂಥದ್ದು ಅಧಿಪತಿ. ಈ ಅಧಿಪತಿ ಆದಂಥ ಅಂದರೆ ಬಾಸ್ ಅಂತ ಅಂದ್ಕೊಂಡ್ರೆ, ಈ ಎಂಪ್ಲಾಯ್ ಅಂತ ಆದಂಥ ಈ ಮನಸ್ಸು ಮತ್ತು ದೇಹ ಅನ್ನುವಂಥದ್ದು ಎಂಪ್ಲಾಯಿಗಳು. ಅಂದರೆ ಇಲ್ಲಿ ಈ ಅಧಿಪತಿಗೋಸ್ಕರ ಕೆಲಸ ಮಾಡುತ್ತಿರುವಂತಹ ವಸ್ತುಗಳು ಅಥವಾ ವಸ್ತು ಅನ್ನೋದ ಏನು ಅನ್ನೋದು ಗೊತ್ತಿಲ್ಲ, ಬಟ್ ಅವು ಎಂಪ್ಲಾಯಿಗಳಿದ್ದ ಹಾಗೆ. ಸೊ ಹಾಗಿದ್ದಾಗ ಅಧಿಪತಿಯಾದವನು ತನ್ನ ಬಾಸ್ ಆದವನು ತನ್ನ ಎಂಪ್ಲಾಯೀಸ್ಗಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕಲ್ವ. ಹಾಗೇನೆ ಈ ಒಂದು ಆತ್ಮಜ್ಞಾನವನ್ನು ನಾವು ಪಡ್ಕೊಳ್ತಾ ಇದ್ದಾಗ, ಆತ್ಮಜ್ಞಾನವನ್ನು ಪಡ್ಕೊಳ್ಬೇಕು ಅನ್ನುವಂಥ ಹಾದಿಯಲ್ಲಿದ್ದಾಗ ಈ ದೇಹ ಹಾಗೂ ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಕೊಳ್ಳೋದು, ದೇಹ ಮತ್ತು ಮನಸ್ಸನ್ನು ಆರೋಗ್ಯವಾಗಿ ಇಟ್ಕೊಳ್ಳೋದು ಕೂಡ ನಮ್ಮ ಮೂಲಭೂತವಾದ ಕರ್ತವ್ಯಗಳಲ್ಲಿ ಒಂದಾಗತ್ತೆ. ಅದಕ್ಕಾಗಿಯೇ ಭಗವದ್ಗೀತೆಯಲ್ಲಿ ಕೂಡ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಸರ್ವಂ ಅನ್ಯಂ ಪರಿತ್ಯಜ್ಯ ಶರೀರಮನುಪಾಲಯೇತ್. ಬೇರೆ ಎಲ್ಲದನ್ನ ಬದಿಗಿಟ್ಟು ಶರೀರದ ಪಾಲನೆಯನ್ನ ಮಾಡು, ಶರೀರವನ್ನ ಚೆನ್ನಾಗಿ ನೋಡ್ಕೊ. ಯಾಕಂತಂದ್ರೆ ಈ ಶರೀರವೇ ವಾಹನ. ಈ ಧರ್ಮ ಅರ್ಥ ಕಾಮ ಮೋಕ್ಷಗಳ ಸಿದ್ಧಿಯಲ್ಲಿ ಧರ್ಮ ಅರ್ಥ ಕಾಮ ಮೋಕ್ಷಗಳು ನಮಗೆ ಲಭಿಸ್ಬೇಕು ಅಂತಂದ್ರೆ ನಮ್ಮಲ್ಲಿ ದೇಹ ಚೆನ್ನಾಗಿರ್ಬೇಕು. ದೇಹ ಚೆನ್ನಾಗಿಲ್ಲದಿದ್ರೆ ನಾವು ಈ ಯಾವುದೇ ಪಯಣದಲ್ಲಿ ನಾವು ಸಕ್ಸಸ್ಫುಲ್ ಆಗಿ ಮುಂದುವರಿಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಮ್ಮ ದೇಹವನ್ನು ನಾವು ಚೆನ್ನಾಗಿಟ್ಕೊಳ್ಬೇಕಂತಂದ್ರೆ ಪ್ರತಿನಿತ್ಯ ದಿನಚರ್ಯದ ಪಾಲನೆ, ಋತುಗಳು ಬದಲಾಗ್ತಾ ಇದ್ದ ಹಾಗೆ ಋತುಚರ್ಯದ ಪಾಲನೆ, ಅಷ್ಟೇ ಅಲ್ಲದೆ ನಮ್ಮ ದಿನಚರ್ಯ ಋತುಚರ್ಯದ ಜೊತೆಯಲ್ಲಿ ಋತುವಿಗೆ ಅನುಸಾರವಾಗಿ ಅಗತ್ಯ ಇರುವಂತಹ ಪಂಚಕರ್ಮಗಳ ಚಿಕಿತ್ಸೆ, ಅಥವಾ ನಮ್ಮಲ್ಲಿ ರೋಗಗಳ ಲಕ್ಷಣಗಳು ಈಗಷ್ಟೇ ಶುರುವಾಗ್ತಿದೆ ಅಥವಾ ಈಗಷ್ಟೇ ಇದು ಲಕ್ಷಣಗಳು ಶುರುವಾಗ್ತಾ ಇದೆ ಅಂತಂದರೆ ಆ ಲಕ್ಷಣಗಳು ರೋಗವಾಗಿ ಪರಿವರ್ತನೆ ಆಗದೇ ಇರುವ ರೀತಿಯಲ್ಲಿ ಕಾಳಜಿಯನ್ನು ತೆಗೆದುಕೊಳ್ಳೋದು, ಇದೆಲ್ಲದೂ ಕೂಡ ತುಂಬ ಮುಖ್ಯವಾದಂತಹ ವಿಷಯಗಳಾಗಿರುತ್ತೆ. ಹೇಗೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಬಿಸ್ನೆಸ್ಸಿಗೆ, ನಿಮ್ಮ ಪ್ರೊಫೆಷನ್ನಿಗೆ ನೀವು ಪ್ರಿಯಾರಿಟಿಯನ್ನು ಕೊಡ್ತೀರಾ, ಅದೇ ರೀತಿಯಲ್ಲಿ ನಿಮ್ಮ ಆರೋಗ್ಯಕ್ಕಾಗಿ, ನಿಮ್ಮ ದೇಹಕ್ಕಾಗಿ, ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕಾಗಿ ನೀವು ಪ್ರಿಯಾರಿಟಿಯನ್ನು ಕೊಡೋದು ಕೂಡ ನಿಮ್ಮ ಮೂಲಭೂತ ಅಗತ್ಯಗಳಲ್ಲಿ ಒಂದಾಗಿರುತ್ತೆ. ಹಾಗಾಗಿ Panchakarma ಚಿಕಿತ್ಸೆ ಅನ್ನೋದು ಕೇವಲ ವೆಯ್ಟ್ ಲಾಸಿಗಲ್ಲ, Panchakarma ಚಿಕಿತ್ಸೆ ಅನ್ನುವಂಥದ್ದು ಕೇವಲ ಡಿಟಾಕ್ಸಿಗೆ ಅಂತ ಅಲ್ಲ. Panchakarma ಚಿಕಿತ್ಸೆ ನಿಮ್ಮನ್ನು ರಿಜ್ಯುನೇಟ್ ಕೂಡ ಮಾಡುತ್ತೆ, Panchakarma ಚಿಕಿತ್ಸೆ ನಿಮ್ಮನ್ನು ರಿಲ್ಯಾಕ್ಸ್ ಕೂಡ ಮಾಡುತ್ತೆ. Panchakarma ಚಿಕಿತ್ಸೆ ಅನ್ನುವಂಥದ್ದು ನಿಮ್ಮ ಸಾರ್ವದೈಹಿಕವಾದಂತಹ ಹಾಗೂ ಮನಸ್ಸಿಗೆ ಸಂಬಂಧಪಟ್ಟಂತಹ ಎಲ್ಲ ಫ್ಯಾಕ್ಟರ್ಸ್ಗಳನ್ನು ರೆಜುವಿನೇಟ್ ಮಾಡೋದಕ್ಕೆ, ಕ್ಲೀನ್ ಮಾಡೋದಕ್ಕೆ ಹಾಗೂ ರಿಲ್ಯಾಕ್ಸ್ ಮಾಡೋದಕ್ಕೆ ಪೂರಕವಾದಂತಹ ಚಿಕಿತ್ಸೆಗಳಲ್ಲಿ ಒಂದಾಗಿದೆ. ಹಾಗಾಗಿ ನೀವು ಕೂಡ ಈ ಒಂದು Panchakarma ಚಿಕಿತ್ಸೆಯನ್ನು ಪಡೆದುಕೊಳ್ಳೋದಾದರೆ ತೆರೆ ಮೇಲೆ ಬರ್ತಾ ಇರುವಂತಹ ನಮ್ಮ ಸಂಖ್ಯೆಗೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. ಇಲ್ಲಿ ಅಲ್ಲದಿದ್ದರೂ ನಿಮ್ಮ ಹತ್ತಿರದಲ್ಲಿ ಎಲ್ಲಿ ಇದೆ ಅಲ್ಲಿ ಅಥೆಂಟಿಕ್ ಆಗಿ ಸಿಗುವಂತಹ Panchakarma ಚಿಕಿತ್ಸೆಯನ್ನು ಎಲ್ಲರೂ ಪಡ್ಕೊಳ್ಳಿ. ಇನ್ಫ್ಯಾಕ್ಟ್ ಇದು ಊರು ಊರುಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಆಗಬೇಕು. ಸರ್ಕಾರದ ಹತ್ರ ನನ್ನ ಒಂದು ಕೋರಿಕೆ ಏನಂತಂದರೆ, ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಒಂದು Panchakarma ಚಿಕಿತ್ಸೆ ಆಗಬೇಕು. ಒಂದು ಔಷಧೀಯವನ, ಕನಿಷ್ಠ ಒಂದು ಇಪ್ಪತ್ತೈದು ಎಕರೆ ಔಷಧೀಯವನ ಪ್ರತಿ ಹಳ್ಳಿಯಲ್ಲಿ ಸರ್ಕಾರದ ವತಿಯಿಂದ ಆಗಬೇಕು. ಒಂದು Panchakarma ಚಿಕಿತ್ಸಾ ಕೇಂದ್ರ ಆಗಬೇಕು. ಯಾಕಂತಂದರೆ ಇದು ಪ್ರತಿಯೊಬ್ಬರಿಗೂ ಲಭಿಸಬೇಕಾದಂತಹ ಚಿಕಿತ್ಸೆಗಳಲ್ಲಿ ಒಂದು. ಈ ಒಂದು ಕೋರಿಕೆಯನ್ನು ಸರ್ಕಾರದ ಮುಂದೆ ಇಡ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಗಾಗಿ ದಯವಿಟ್ಟು ಈ ಮಾಹಿತಿ ಇಷ್ಟ ಆದವರು ಲೈಕ್ ಮಾಡಿ, ಹಾಗೆ ಈ ಮಾಹಿತಿಯನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನಲಿಗೆ ಹೊಸಬರಾದಲ್ಲಿ, ಮೊದಲನೇ ಬಾರಿ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.